ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳೆ.
ಆಯ್ತು.
ನಿನ್ನೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳೆ.
ಆಯ್ತು.
ನಿನ್ನೇಂದ್ರ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳೆ.
ಆಯ್ತು. ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ಅದ್ರ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.
ರಾಧಾ ಹಿರೇಗೌಡರವರು ಒಂದು ಪ್ರಶ್ನೆ ಕೇಳ್ತಾರೆ, ಉತ್ತರ ಕನ್ನಡ ಭಾಗಕ್ಕೆ ಬಂದಿದಿರಲ್ಲ ಸರ್, ಒಂದು ವ್ಯವಸ್ಥೆ ಇರುವ ಆಸ್ಪತ್ರೆ ಮಾಡ್ಕೊಡ್ತೀರಾ ನಿಮ್ಮ ಕಾಲದಲ್ಲಿ ಅಂತ ಕೇಳಿದ್ರೆ ಆ ಮನುಷ್ಯ ಹೇಳುವಂತಹ ಉತ್ತರ ಏನು? ಇದೇ ಉತ್ತರ, ನಿನ್ನ ಹೆರಿಗೆ ಆಗ್ಲಿ ನೋಡೋಣ ಅಂತ. ರೀ ಯಾವನಿಗ್ರಿ ಬೇಕು ನಿಮ್ ಗ್ಯಾರಂಟಿ ಗಿರಂಟಿ? ಕರೆಕ್ಟ್ ಆಗಿ ನಮ್ಮ ಹಕ್ಕು ಒಂದು ಶಿಕ್ಷಣ ಆರೋಗ್ಯ ಅಂತ ಕೇ ಕೊಟ್ಟಿದ್ದಿದ್ರೆ ಲೋಗೋ ಇಟ್ಕೊಂಡು ನಿಮ್ಮ ಹತ್ರ ಬರುವಂತಹ ಪರಿಸ್ಥಿತಿ ನಮ್ಗೆ ಯಾಕೆ ಬರ್ತಾ ಇತ್ತು? ಅಲ್ಲ, ಸೋನಿಯಾ ಗಾಂಧಿ ಅವ್ರಿಗೆ ನಾನು ಇದನ್ನ ನಿನ್ನೆಯಿಂದಲೂ ಕೂಡ ಕೇಳ್ಬೇಕು ಅಂದ್ಕೊಳ್ತಾ ಇದ್ದೆ. ಸೋನಿಯಾ ಗಾಂಧಿ ಅವ್ರಿಗೆ ಒಬ್ಬ ಬಾರ್ ಡಾನ್ಸರ್ ಹಾಕಿ ಅಂದ ತಕ್ಷಣ ಮೆಣಸಿನಕಾಯಿ ಬಾಯಿಗೆ ಇಟ್ಕೊಂಡಂಗ್ ತಕತೈ ಅಂತ ಕುಣಿದ್ ಬಿಟ್ರಲ್ಲ. ಇಲ್ಲಿ ಇಲ್ಲಿ ಪ್ರಶ್ನೆ ಕೇಳ್ದವ್ರು ಹೆಣ್ಮಕ್ಳಲ್ವಾ? ಕೇಳಿದಂತಹ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಉತ್ತರ ಕೊಡ್ಬೇಕು, ಇಲ್ಲ ಅಂದ್ರೆ ನಡಿಯಮ್ಮ ನೋಡೋಣ ಅನ್ಬೇಕು, ಆಮೇಲೆ ಅನ್ಬೇಕು, ಇಲ್ಲ ನಮ್ ಕೈಲಿ ಆಗಲ್ಲ, ನಾವು ನಾಲಾಯಕ್ಗಳು, ನಾವು ಬಂದಿರೋದೇ ಬಿಟ್ಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ನಂಬಿಸ್ಕೊಂಡು ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ನಿನ್ ಹೆರಿಗೆ ಆಗ್ಲಿ ನೋಡೋಣ ಅಂದ್ರೆ ಏನ್ರಿ ಅರ್ಥ? ಶೇಮ್ ಆಗಲ್ವಾ? ದೇಶಪಾಂಡೆ ಅವರು ಉತ್ತರ ಕನ್ನಡ ಭಾಗದಲ್ಲಿ ಹೆಣ್ಮಕ್ಳು ವಿಪರೀತವಾಗಿ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ನಿಮ್ಮ ಕಾಲಕ್ಕಾದ್ರೂ ಒಂದು ಆಸ್ಪತ್ರೆ ಆಗುತ್ತಾ ಸರ್, ವ್ಯವಸ್ಥೆ ಇರುವಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗತ್ತಾ ಸರ್ ಅಂತ ಕೇಳಿದ್ರೆ ಅವ್ರು ಕೊಟ್ಟಿರುವ ಉತ್ತರ ಏನ್ ಗೊತ್ತಾ? ಮಹಿಳೆ ಅಂದ್ರೆ ಕೀಳರಿಮೆನ ಇವ್ರ ಪ್ರಕಾರ? ನಿಮ್ಮ ಸಂಸ್ಕೃತಿ ಇದೇನಾ? ನಿಮ್ಮ ಸಂಸ್ಕೃತಿ ಅಂದ್ರೆ ಕಾಂಗ್ರೆಸ್ನ ಸಂಸ್ಕೃತಿ ಇದೇನಾ? ದೇಶಪಾಂಡೆ ಅವರೇ, ಹೆರಿಗೆ ನೋವು ಅಂದ್ರೆ ನೀವು ತಮಾಷೆ ಏನ್ರಿ? ತಮಾಷೆನೆ ಬಿಡಿ, ತಮಾಷೆ ಅಲ್ಲ ಗಂಭೀರ ಅಂದಿದ್ರೆ ಯಾಕೆ ಹೋದ ವರ್ಷ ಸಾಲು ಸಾಲಾಗಿ ಬಾಣಂತಿಯರ್ ಸಾಯ್ತಾ ಇದ್ರು ಹೇಳಿ? ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಕೇಳಿದ್ರೆ ದುರಾಂಕಾರದ ಮಾತು. ಇದು ಒಂದು ಜಿಲ್ಲೆಗಾದಂತಹ ಅಪಮಾನ ಅಲ್ಲ, ಇಡೀ ಸ್ತ್ರೀ ಕುಲಕ್ಕಾದ ಅವಮಾನ ಇದು. ನೋ ಡೌಟ್ ಉತ್ತರ ಕನ್ನಡ ಜಿಲ್ಲೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗತ್ತಾ ಸರ್ ಅಂತ ಕೇಳಿದ್ರೆ ಒಂದು ಹೂ ಅನ್ಬೇಕು, ಇಲ್ಲ ಅಂದ್ರೆ ನೋಡೋಣ ಅನ್ಬೇಕು. ಅದನ್ ಬಿಟ್ಟು ನಿನ್ ಹೆರಿಗೆ ಆಗ್ಲಿ ನೋಡೋಣ ಅಂತ ಅಂದ್ಬಿಟ್ರೆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಏನ್ ಅನ್ಕೊಂಡಿದೀರಿ ನೀವು? ಅದನ್ನೇ ಹೇಳಿದ್ ನಾನು ಆರಂಭದಲ್ಲಿ, ನೀವೆಲ್ಲ ಎ ಐ ಕ್ರಿಯೇಷನ್ಸ್. ತೀರಾ ಮಾತಾಡಕ್ ಹೋದ್ರೆ ನಾವು ನಿಮ್ಮ ಮನೆ ಹೆಣ್ಮಕ್ಳಿಗೆ ಮಾಡಿದಂತ ಅವಮಾನ ಆಗುತ್ತೆ, ನಾವು ಆ ಪರಿಸ್ಥಿತಿಗೆ ಇಡಲ್ಲ ನಾವು.